ಕಾಂತಾ ನಾಯಕ್ ಅವರು ನಮ್ಮ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ಅವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲಾ ಭಾಗದಲ್ಲೂ ಕೂಡ ಉದ್ಯೋಗ ಮೇಳ ನಡೀತಾ ಇದೆ. ಇವತ್ತು ಇದರಲ್ಲೂ ಇದೆ, ಚಾಮರಾಜನಗರ ಜಿಲ್ಲೆನಲ್ಲೂ ಇದೆ. ಮತ್ತೆ ಹೆಚ್ಚು ಜನಕ್ಕೆ ಉದ್ಯೋಗ ಕೊಡಿಸುವಂತಹದ್ದು ಒಂದು ಕೆಲಸ ಆದರೆ, ಮತ್ತೆ ಕೌಶಲ್ಯ ಅಂದ್ರೆ ಟೆಕ್ನಿಕಲ್ ಆಗಿ ವಿದ್ಯಾರ್ಥಿಗಳನ್ನ ಡಿಗ್ರಿ ಮಾಡಿರೋರು ಅಥವಾ S L C P U C ಆಗಿರ್ತಕ್ಕಂಥವ್ರಿಗೆ technical ಆಗಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವ್ರ ಕಾಲ ಮೇಲೆ ಅವರು ನಿಲ್ಲುವಂತ ಒಂದು ಇಲಾಖೆ. ಆ ಸಂಸ್ಥೆಯ ಮಂತ್ರಿಗಳು ನಮ್ಮ ಶರಣಪ್ರಕಾಶ್ ಪಾಟೀಲ್ ಅವರು, ಇವರ ಅಧ್ಯಕ್ಷರು. ಇವರ ನೇತೃತ್ವದಲ್ಲಿ ನಮ್ಮ ಇನ್ನು ಉಳಿದಿರ್ತಕ್ಕಂಥ ಇನ್ನು ಮೂರು ವರ್ಷದ ಅವಧಿನಲ್ಲಿ ಸಾಕಷ್ಟು ನಿರುದ್ಯೋಗ ಕಡಿಮೆ ಆಗುತ್ತೆ ಅನ್ನೋ ವಿಶ್ವಾಸ ನನಗಂತೂ ಇದೆ. ಅವರು ಬಹಳ ಸಕ್ರಿಯವಾಗಿ ಎಲ್ಲ ಓಡಾಡ್ತಾರೆ. ಎಲ್ಲರಿಗೂ ಬಂದಿರತಕ್ಕಂಥ ಕನಿಷ್ಠ ಒಬ್ಬರು ಒಬ್ರು ಕೂಡ ನಮ್ ಕೆಲಸ ಸಿಗದೆ ಸಿಕ್ಕಿಲ್ಲ ಅಂತ ಹೇಳ್ಬಾರ್ದು. ಆ ರೀತಿ ಬಂದಿರತಕ್ಕಂಥವ್ರು ಎಲ್ಲರಿಗೂ ಕೂಡ ಉದ್ಯೋಗ ಸಿಗಲಿ ಅಂತ ನಾನು ಕೂಡ ಹಾರೈಸ್ತೇನೆ. ಓಕೆ.